ಘನಜೀವಾಮೃತ ತಯಾರಿಸೋದಕ್ಕೆ ಹಸಿ ಸಗಣಿ, ಹಸಿ ಗಂಜು ಮತ್ತು ಬೇಳೆಕಾಳಿಟ್ಟು ಬೆಲ್ಲ ಎಲ್ಲ ಹಾಕಿ ನಾವು ತಿರುವಿ ಇದು ಮಾಡಿ ಒಂದೆರಡು ದಿವಸ ಮೂರು ದಿವಸ ಅದನ್ನು ಅಲ್ಲೇ ಬಿಡ್ತೀವಿ. ತದನಂತರ ಒಣಗಿಸೋಕ್ಕೂ ನಾವು ಅದನ್ನು ನೆರಳಲ್ಲಿ ಒಣಗಿಸ್ತಾ ಇರ್ತೀವಿ. ಆದರೆ ಅಂಥ ಸಮಯದಲ್ಲಿ ಏನಾಗುತ್ತೆ, ಕೆಲವಾರು ಕಡೆ ತುಂಬ ಹೆಚ್ಚು ಕೆಂಪಿರುವೆ ಅಥವಾ ಕೆಂದ ಏನಂತೀವಿ ನಾವು, ಅದು ತುಂಬ ಬರ್ತವೆ. ಅದು ಅದರ ಉಪ್ಟಳ ಮನುಷ್ಯನ ಹೆಚ್ಚು ಕಚ್ಚೋದ್ರಿಂದ ಏನು ಮಾಡ್ತಾರೆ ರೈತರಿಗೆ ಅದೊಂಥರ ಒಂದು ಸ್ವಲ್ಪ ಸಮಸ್ಯೆ ಕಾಡ್ತಿತ್ತು. ಅಂಥ ಸಮಯದಲ್ಲಿ ಪರ್ಯಾಯವಾಗಿ ನಾವು ಏನು ಮಾಡಬೇಕು ಅಂತ ಗುರುಜಿಯವ್ರನ್ನ ಕೇಳಿದಾಗ ನಮಗೆ ಕೊಟ್ಟಿರೋದು ಈ ಘನಜೀವಾಮೃತನ ಇನ್ನೊಂದು ರೀತಿ ತಯಾರಿಸ್ಕೊಳ್ಳೋವಂಥದ್ದು. ಇದಕ್ಕೇನು ಮಾಡ್ತೀವಿ ಅಂದರೆ, ನಾವು ಏನು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ, ಕೊಟ್ಟಿಗೆಯಲ್ಲಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಥವಾ ತಿಪ್ಪೆ ಗೊಬ್ಬರ ನಾವೇನು ಮಾಡ್ಕೊಂಡಿರ್ತೀವಿ, ಮಾಡಿರೋದನ್ನು ನಮ್ಮ ಬೆಳೆ ಹಾಕೋದಕ್ಕಿಂತ ಮುಂಚೆ ಏನು ಮಾಡೋದು, ಈ ರೀತಿ ತೊಗೊಂಡು ಎಲ್ಲದನ್ನು ಅದನ್ನು ನಾವು ಪುಡಿ ಮಾಡಿಬಿಟ್ಟು ಇಟ್ಕೊಳ್ಳೋದು. ಈ ಪುಡಿ ಮಾಡಿರೋಂಥ ಸಗಣಿ ಇದು. ಇದಕ್ಕೇನು ಮಾಡ್ತೀವಿ ಅಂದರೆ, ಈಗಾಗಲೇ ಏನು ಮಾಡಬೇಕು, ನಾವು ಬಿತ್ತನೆ ಮಾಡ್ತೀವಿ ಅಂದಾಗ ಎರಡು ಮೂರು ದಿವ್ಸಕ್ಕೆ ಮುಂಚೆನೇ ನಾವು ಈ ಜೀವಾಮೃತ, ದ್ರವ ಜೀವಾಮೃತ ನಾವು ಇದಕ್ಕೆ ಮುಂಚೆ ಏನು ತಿಳ್ಕೊಂಡಿದ್ದೀವಿ ಅದನ್ನು ತಯಾರು ಮಾಡಿ ಅದರ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಹಿಂದಿನ ದಿವಸ ಏನು ಮಾಡ್ತೀರಾ, ಹಿಂದಿನ ದಿವಸ ಬೆಳಗ್ಗೆ ಆ ರೀತಿ ನೀವು ಇದನ್ನು ಪ್ರೋಕ್ಷಣೆ ಮಾಡ್ಕೊಂಡು ಇಟ್ಬಿಡ್ತೀರಾ. ಪ್ರೋಕ್ಷಣೆ ಮಾಡಿ ಇದನ್ನು ಚೆನ್ನಾಗಿ ಬೆರೆಸ್ಬಿಡ್ಬೇಕು. ಏನಾಗಿದೆ, ಈ ದ್ರವ ಜೀವಾಮೃತ ಮತ್ತು ಈ ಕೊಟ್ಟಿಗೆ ಗೊಬ್ಬರ ಏನಿದೆ, ಪುಡಿ ಮಾಡಿರೋಂಥ ಕೊಟ್ಟಿಗೆ ಗೊಬ್ಬರ, ಇದಕ್ಕೇನು ಮಾಡ್ತೀರಾ ನೀವು ಚೆನ್ನಾಗಿ ಈ ರೀತಿ ಬೆರೆಸ್ಬಿಡ್ತೀರಾ. ಬೆರೆಸ್ಬಿಟ್ಟು ಅದನ್ನು ಗುಡ್ಡೆ ಮಾಡಿ ಇಟ್ಬಿಡೋದು. ಇವತ್ತು ಬೆಳಗ್ಗೆ ಇದನ್ನು ತಯಾರು ಮಾಡಿದ್ದೀವಿ, ನಾಳೆ ಹಾಕಬೇಕು ಅಂದಾಗ ಈ ರೀತಿ ಏನು ಮಾಡೋದು, ಚೆನ್ನಾಗಿ ಈ ದ್ರವ ಜೀವಾಮೃತ ಪ್ರೋಕ್ಷಣೆ ಮಾಡಿಬಿಟ್ಟು ಈ ರೀತಿ ನಾವು ಶೇಖರಣೆ ಮಾಡಿ ಇಟ್ಕೊಳ್ಳೋದು. ಮತ್ತು ಸಾಯಂಕಾಲ ಒಂದ್ಸಲಿ ಈ ರೀತಿ ತಿರುಗಿಸ್ಬಿಟ್ಟು ನೀವು ಅದನ್ನು ಒಂದು ಕಡೆ ನೆರಳಲ್ಲಿ ಗುಡ್ಡೆ ಮಾಡಿ ಇಟ್ಟಿದ್ದೀರ. ಮಾರನೇ ದಿವಸ ಬೆಳಗ್ಗೆ ಮಾಡೋ ನಾವೇನು ಮಾಡ್ತೀವಿ, ಇದನ್ನು ತೊಗೊಂಡು ಏನಾದರೂ ದಪ್ಪ ಕಾಳು ಏನಾರ ಇದ್ದರೆ, ದಪ್ಪ ಏನಾದರೂ ಇತ್ತು ಅಂದರೆ ವಸ್ತುಗಳವನ್ನು ಈ ರೀತಿ ಪುಡಿ ಮಾಡ್ಕೊಂಡು ನಾವು ಸಾಲಲ್ಲಿ ಬಿತ್ತನೆ ಮಾಡುವಾಗ ಏನು ಮಾಡೋದು, ಮುಂದೆ ಕಾಳು ಹಾಕೊಂಡು ಹೋಗ್ತಿರ್ತಾರೆ, ಅಥವಾ ನಾವು ಕಾಳು ಜೊತೆಗೇ ಏನು ಗೊಬ್ಬರ ಬೆರೆಸ್ಕೊಳ್ಳೋ ರೀತಿ ಇದನ್ನು ಬೆರೆಸ್ಕೊಂಡು ಕಾಳುಗಳ ಜೊತೆಗೆ ಅಥವಾ ಧಾನ್ಯಗಳ ಜೊತೆ ಇದನ್ನು ಬೆರೆಸ್ಕೊಂಡು ನಾವು ಬಿತ್ತನೆ ಮಾಡ್ಕೊಂಡು ಹೋಗ್ಬೋದು. ಇದರಿಂದ ಒಂದು ಅನುಕೂಲ ಏನಿದೆ ಅಂದರೆ, ಇದನ್ನು ಸುಮಾರು ಒಣಗಿಸ್ಕೊಂಡು ಕೂಡ. ಇದರಿಂದ ಅನುಕೂಲ ಏನಿದೆ ಅಂದರೆ, ನಾವು ಹಿಂಗೆ ಬಿತ್ತನೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಗಾಳಿಗೆ ಇದು ಹಾರೋಗಲ್ಲ ಒಂದು. ಎರಡನೇದೇನಾಗುತ್ತೆ ಅಂದರೆ, ಕೂರಿಗೆ ಅವ್ರಿಗೆ ಈ ಸಮಸ್ಯೆ ಇಲ್ಲ, ಯಾಕಂದರೆ ಕೂರಿಗೆ ನೇರವಾಗಿ ಅಲ್ಲಿ ಮಣ್ಣಿನ ಅಂತರದ ಎತ್ತರದಲ್ಲೇ ಬೀಳುತ್ತೆ. ಕೈಯಲ್ಲಿ ನಾವು ಬಿತ್ತನೆ ಮಾಡುವಾಗ ಸ್ವಲ್ಪ ತೇವಾಂಶ ಇರೋದ್ರಿಂದ ನಮಗೇನಾಗುತ್ತೆ, ಅದು ಗಾಳಿಗೆ ಹಾರೋಗ್ದೇ ಬೇಕಾದ ಸ್ಥಳಕ್ಕೆ ಬೀಳೋವಂಥ ಒಂದು ವ್ಯವಸ್ಥೆ ಆಗುತ್ತೆ. ಕೂರಿಗೆ ಅವರು ಕೂರ್ಗೆಲಿ ಬಿತ್ತನೆ ಮಾಡ್ತೀರಾ ಅಂತಂದರೆ, ಇದಕ್ಕೆ ಮುಂಚೆ ನಾವು ಹೇಳಿದಾಗೆ ನೀವು ಅದನ್ನೇ ಮಾಡೋಕು, ಇನ್ನೂ ಚೆನ್ನಾಗಿ ಒಣಗಿಸ್ಕೊಂಡು ಪುಡಿ ಮಾಡಿ ಒಣಗಿಸ್ಕೊಂಡು ಸಾಣೆ ಹಿಡಿದು ಅಥವಾ ಜರಡಿ ಹಿಡಿದ್ಬಿಟ್ಟು ಅದನ್ನು ಉಸ್ಕಿನ ಜೊತೆ ಅಥವಾ ಮರಳಿನ ಜೊತೆ ಸೇರ್ಕೊಂಡು ಕೂರಿಗೆಯಲ್ಲಿ ಹಿಂದೆ ಬಿತ್ತನೆ ಮಾಡ್ಕೊಂಡು ಹೋಗ್ತೀರ. ಆದರೆ ಇದ್ರ ಮುಂದುಬರ್ದವಾಗಿ ಇನ್ನೊಂದು ದೊಡ್ಡ ಸಮಸ್ಯೆ ಇದೆ. ಏನಾಗಿದೆ ಅಂದರೆ, ತುಂಬ ಹೆಚ್ಚು ಹಿಡುವಳಿ ಇರುವಂಥ ರೈತರಿದ್ದಾರೆ. ಮೂವತ್ತು ಎಕರೆ ಐವತ್ತು ಎಕರೆದಲ್ಲಿ ನೈಸರ್ಗಿಕ ಕೃಷಿ ಮಾಡ್ತಿರೋಂಥ, ಒಣ ಬೇಸಾಯ ಮಾಡ್ತಿರೋಂಥ ರೈತರಿದ್ದಾರೆ. ಅವರುಗಳನ್ನು ತುಂಬ ಸುಲಭವಾಗಿ ಉಪಾಯವನ್ನು ಉಪಾಯ ಕಂಡುಹಿಡ್ಕೊಂಡಿದ್ದಾರೆ. ಅವ್ರುಗಳು ಏನು ಮಾಡ್ತಾರೆ ಅಂದರೆ, ಈ ಟ್ರ್ಯಾಕ್ಟರ್ ಟ್ರೈಲರ್ಗೆ ಕೊಟ್ಟಿಗೆ ಗೊಬ್ಬರ ತುಂಬಿಡ್ತಾರೆ.
ಟ್ರ್ಯಾಕ್ಟರ್ ಟ್ರೈಲರ್ಗೆ ಏನು ಮಾಡಿದ್ರು, ಕೊಟ್ಟಿಗೆ ಗೊಬ್ಬರ ಸಂಪೂರ್ಣ ತುಂಬಿಡ್ತಾರೆ. ಅದಕ್ಕೆ ಒಂದು ಡ್ರಮ್ಮು ಈ ದ್ರವಜೀವಾಮೃತ ತಯಾರಿಸ್ಕೊಂಡು ಮನೆ ಹತ್ರನೇ ಏನು ಮಾಡ್ತಾರೆ, ಅದನ್ನು ಅದ್ರ ಮೇಲೆ ಪೂರ್ಣ ಸುರ್ಕೊಂಬಂದ್ಬಿಡ್ತಾರೆ. ಟ್ರೈಲರ್ ಮೇಲೆ ಏನು ತುಂಬಿದ್ದಾರೆ ಕೊಟ್ಟಿಗೆ ಗೊಬ್ಬರ ಮಟ್ಟವಾಗಿ ಅದ್ರ ಮೇಲೆ ಪೂರ್ಣ ಸುರ್ಕೊಂಬಂದ್ಬಿಡ್ತಾರೆ. ಸುರ್ಕೊಂಬಂದು ಅದು ಎರಡು ದಿವಸ ಸುಮ್ಮನೆ ನಿಲ್ಲಿಸ್ಬಿಡ್ತಾರೆ ಗಾಡಿನ. ತದನಂತರ ಏನು ಮಾಡ್ತಾರೆ, ಬಿತ್ತನೆ ಮಾಡೋಂಥ ಸಮಯಕ್ಕೆ ಅದನ್ನು ಟ್ರ್ಯಾಕ್ಟರ್ನ ತೊಗೊಂಡೋಗಿ ಎಲ್ಲಿಗೆ ಬೇಕೋ ಅದನ್ನು ಅಲ್ಲೇ ಕಲಸೋದು, ಎತ್ಕೊಂಡು ಬಿತ್ತನೆಗಳು ಮಾಡೋದು ಅಥವಾ ಎರ್ಚೋದು, ಆ ಬಿತ್ತನೆ ಮಾಡೋದಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ. ಇದು ತುಂಬ ಯಶಸ್ವಿಯಾಗಿ ದೊಡ್ಡ ದೊಡ್ಡ ಹಿಡುವಳಿದಾರರು ಇದನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ರೈತರು ಈ ಒಂದು ಉತ್ಕೃಷ್ಟವಾದ ಒಂದು ಪದಾರ್ಥ ಅಥವಾ ವಸ್ತು ಏನು ಘನಜೀವಾಮೃತ ಇದೆ, ನಾನಾ ಥರಗಳಲ್ಲಿ ತಾವುಗಳು ಉಪಯೋಗಿಸ್ಕೊತ ಇದ್ರನ್ನ ತಮ್ಮ ತಮ್ಮ ಇದನ್ನು ಕಂಡಿಡ್ಕೊತಾ ಇದ್ದೀರ. ಹಾಗಾಗಿ ಇದನ್ನು ಒಂದು ದೊಡ್ಡ ಸಮಸ್ಯೆ ಅಂತ ಅನ್ಕಂದೇ ಈ ಸುಲಭ ರೀತಿಯಲ್ಲಿ ಯಾವ ರೀತಿ ಬೇಕಾದ್ರೂ ನೀವು ಇದು ಘನಜೀವಾಮೃತ ಮಾಡ್ಕೊಡ್ಬೋದು. ಮತ್ತು ಈ ಘನಜೀವಾಮೃತದ ಅತಿ ಮುಖ್ಯವಾಗಿ ಏನಿದೆ ಅಂದರೆ, ಮಾಡಿ ಬೆಳಗ್ಗೆ ಕೊಡಬೇಕು ಅಂತೇನಿಲ್ಲ. ನೀವು ನಾವು ಹೇಳ್ದಂಗೆ ಗೋಣಿ ಚೀಲ ಅಥವಾ ರಾಶಿ ಮಾಡಿಟ್ಬಿಡಿ, ನೆರಳಲ್ಲಿ ರಾಶಿ ಮಾಡಿಡಿ ಅಥವಾ ಗೋಣಿ ಚೀಲಗಳಲ್ಲಿ ತುಂಬಿ ಬಾಯಿ ಕಟ್ಟಿಡಿ, ಏನು ತೊಂದರೆ ಇಲ್ಲ. ಪ್ಲಾಸ್ಟಿಕಲ್ಲಿ ಯಾವತ್ತೂ ತುಂಬಿಡಬೇಡಿ. ಅದನ್ನು ತುಂಬಿಟ್ಟು ನೀವು ಆರು ತಿಂಗಳಾಗಲಿ ವರ್ಷ ಆಗಲಿ ಅದನ್ನು ನಿಮ್ಮ ಬೆಳೆಗಳಿಗೆ ಉಪಯೋಗಿಸ್ಕೊಬೋದು, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಯಾವಾಗ ಈ ಘನಜೀವಾಮೃತದಲ್ಲಿರೋಂಥ ಸುಪ್ತ ಸ್ಥಿತಿಲಿರೋಂಥ ಜೀವಾಣುಗಳಿಗೆ ತೇವಾಂಶದ ಸಂಪರ್ಕ, ಮಣ್ಣಿನ ಸಂಪರ್ಕ ಬರುತ್ತೋ ಅವು ಜೀವ ಅವಸ್ಥೆಗೆ ಬಂದ್ಬಿಡ್ತವೆ, ಮತ್ತು ತಮ್ಮ ಕೆಲಸನ ಅಲ್ಲಿ ಶುರು ಮಾಡ್ತವೆ. ಘನಜೀವಾಮೃತ ಬರೇ ಜೀವಾಣುಗಳು ಕೊಡೋದು ಅಷ್ಟೇ ಅಲ್ಲ, ನಾವು ಒಂದು ರೀತಿ ಪೋಷಕಾಂಶ ಮೊದಲನೇ ಹಂತಕ್ಕೆ ಬೇಕಾಗಿರೋಂಥ ಗಿಡಗಳಿಗೆ ಸಸ್ಯಗಳು ಬೇಕಂತ ಪೋಷಕಾಂಶ ಕೂಡ ಒದಗಿಸೋದ್ರಿಂದ ಅತಿ ಉತ್ಕೃಷ್ಟವಾಗಿ ಬರ್ತದೆ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.